ತಮಗೆಲ್ಲ ಗೊತ್ತಿದೆ, ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳಿದ್ದಾವೆ, ಸಹಕಾರಿ ಬ್ಯಾಂಕ್ಗಳಿದ್ದಾವೆ. ಇದೆಲ್ಲದರ ನಡುವೆ ಈ ನಾಯಿ ಕೊಡೆಗಳ ರೀತಿಯಲ್ಲಿ ಈ ಮೈಕ್ರೋ ಫೈನಾನ್ಸ್ಗಳು, ಅದರಲ್ಲೂ ಗ್ರಾಮೀಣ ಪ್ರದೇಶದ ಜನರನ್ನು ದೃಷ್ಟಿಲಿಟ್ಟುಕೊಂಡು ಉಟ್ಕೊಂಡಿದ್ದಾವೆ. ಯಾವ ನಿಯಮದಲ್ಲಿ ಕೂಡ ನೇರವಾಗಿ ಮನೆಗಳಿಗೆ ಒತ್ತಿಲ್ಲದೆ ಹೊತ್ತಿನಲ್ಲಿ ಹೋಗಿ ಅವರಿಗೆ ಧಮಕಿ ಹಾಕೋದು, ಬೆದರಿಕೆ ಹಾಕೋದು, ಇದರಿಂದ ಭಯಭೀತರಾಗಿರ್ತಕ್ಕಂಥ ಜನ ಊರುಗಳನ್ನು ಬಿಟ್ಟು ಹೊರಟಿದ್ದಾರೆ. ನಿನ್ನೆ ಕೂಡ ಸ್ವತಃ ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲೇ ಇದು ನಡೆದಿರ್ತಕ್ಕಂಥದ್ದು ಅತ್ಯಂತ ದೌರ್ಭಾಗ್ಯದ ಸಂಗತಿ. ಆ ದೃಷ್ಟಿಯಿಂದ ಇವತ್ತು ಸರ್ಕಾರ ಈ ವಿಚಾರವನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕು. ಯಾಕೆ ಅಂತೇಳಿದರೆ, ನಾವು ರೈತರ ಆತ್ಮಹತ್ಯೆಗೆ ಬಂದಾಗ ನಾವು ಸ್ಪ ಸೀರಿಯಸ್ ಆಗಿ ಅದರ ಪರವಾಗಿ ಹೋರಾಟ ಮಾಡ್ತೇವೆ. ಆದರೆ ಇವತ್ತು ಸಣ್ಣ ಆದಾಯವನ್ನು ನಂಬಿಕೊಂಡು ಜೀವನ ಮಾಡ್ತಾ ಇರುವಂಥ ಜನರನ್ನ ಭಾಳ ಸುಲಭವಾಗಿ ನಿಮಗೆ ಸಾಲ ಕೊಡ್ತೀವಿ ಅಂತ ದೃಷ್ಟಿಲಿಟ್ಟುಕೊಂಡು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟು ಯಾವ ಮೀಟ್ರ್ ಬಡ್ಡಿಗಿಂತ ಕಡಿಮೆ ಇಲ್ಲ ಇದು. ಅದ್ರ ಜೊತೆಗೆ ಒಂದು ಪರ್ಸೆಂಟ್ ಇನ್ಸೂರೆನ್ಸ್ಗೆ ಅಂತ ಇಟ್ಕೋತಾರೆ. ಇನ್ಸೂರೆನ್ಸ್ಗೆ ಅಂತ ಯಾಕೆ ಇಟ್ಕೊಳ್ಳೋದಂದರೆ, ಒಂದು ವೇಳೆ ಲೋನ್ ಕಟ್ಟದೇ ಇದ್ದರೆ ಇನ್ಸೂರೆನ್ಸಿಂದ ರಿಕವರಿ ಆಗುತ್ತೆ ಅವ್ರಿಗೆ. ಅದ್ರ ಜೊತೆಗೆ ಪ್ರೋಸೆಸಿಂಗ್ ಫೀಸ್ ಬೇರೆ. ಇವೆಲ್ಲ ಇಟ್ಕೊಂಬಿಟ್ರೆ ಇಪ್ಪತ್ತೇಳು ಪರ್ಸೆಂಟ್ ಹೆಚ್ಚು ಕಡಿಮೆ. ಒಂದು ಕಂತು ಕಟ್ಟದೆ ಹೋದರೆ ಅದಕ್ಕೊಂದಷ್ಟು ಎಕ್ಸ್ಟ್ರಾ ಚಾರ್ಜ್ಗಳನ್ನ ಹಾಕಿ ಕೊನೆಗೆ ಅವರು ಸಾಲನೇ ತೀರ್ಸೋಕ್ಕಾಗಬಾರ್ದು. ಇದರದ ಮೇಲೆ ಸರ್ಕಾರದ ವ್ಯವಸ್ಥೆಯಲ್ಲಿ ನಿಯಂತ್ರಣ ಇಲ್ಲ, ಸ್ಥಳೀಯ ಆಡಳಿತದ ನಿಯಂತ್ರಣ ಇಲ್ಲ. ಮತ್ತು ಇಂಥ ಪ್ರಕರಣಗಳಲ್ಲಿ ಪೊಲೀಸರು ಕೂಡ ದೂರುಗಳನ್ನು ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ. ಆ ದೃಷ್ಟಿಯಿಂದ ಇವತ್ತು ನೇರ ನೇರ Micro Finance ಹೆಸರಿನಲ್ಲಿ ಜನರ ಬದುಕಿನ ಹಕ್ಕನ್ನು ಮತ್ತು ನೇರವಾಗಿ ದರೋಡೆ ಮಾಡಿ ದೌರ್ಜನ್ಯ ಮಾಡೋ ರೀತಿಯಲ್ಲಿ ನಡೀತಾ ಇರೋದನ್ನು ಈ ಕೂಡಲೇ ಸರ್ಕಾರ ಮಾನವೀಯ ಅಂತಃಕರಣವನ್ನು ಇಟ್ಟುಕೊಂಡು ಜನರ ಹಕ್ಕನ್ನು ರಕ್ಷಣೆ ಮಾಡೋ ನಿಟ್ಟಿನಲ್ಲಿ ಇವತ್ತು ಕ್ರಮಕ್ಕೆ ಮುಂದಾಗಬೇಕಂತೇಳಿ ನಾನು ಕೆಲವು ಸಜೆಷನ್ಸ್ ಕೂಡ ಕೊಡ್ತಾ ಇದ್ದೀನಿ. ಈ ಆರ್ ಬಿ ಐನ ಅನೇಕ ರೂಲ್ಸ್ಗಳಿದೆ. ಆ ರೂಲ್ಸ್ಗಳನ್ನೆಲ್ಲ ಇವರು ವೈಲೇಟ್ ಮಾಡಿರ್ತಾರೆ. ಆ ರೂಲ್ಸ್ಗಳನ್ನು ವೈಲೇಟ್ ಮಾಡಿ ವಿಪರೀತ ಬಡ್ಡಿ ವಿಧಿಸಿ ಇವತ್ತು ಈ ಜನಗಳ ಒಂದು ಬದುಕನ್ನು ಮಾಡಿ ಇವತ್ತು ಹಳ್ಳಿಗಾಡು ಪ್ರದೇಶದಲ್ಲಿ ಮಕ್ಕಳನ್ನ ಬೀದಿಗೆ ಬಿಟ್ಟು ಮನೆಗಳಿಗೆ ಬೀಗ ಹಾಕೊಂಡು ಹೋಗಿದ್ದಾರೆ. ಎಷ್ಟೋ ಜನ ಆತ್ಮಹತ್ಯೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಈ ಕೂಡಲೇ ಜಿಲ್ಲಾಡಳಿತ, mysuru ಜಿಲ್ಲೆ ಮತ್ತು ಇಡೀ ರಾಜ್ಯಗಳಲ್ಲಿ ಜಿಲ್ಲಾಡಳಿತ ಇದನ್ನು ವಿಶೇಷ ಪ್ರಕರಣ ಅಂತ ತಗೊಳ್ಬೇಕು. ಗೃಹ ಇಲಾಖೆ, ಹಣಕಾಸು ಇಲಾಖೆ, ಕಾನೂನು ಇಲಾಖೆ ಅತ್ಯಂತ ಗಂಭೀರವಾಗಿ ಇದರ ಮೇಲೆ ಗಮನ ಹರಿಸಬೇಕು ಅಂತ ಕೂಡ ನಾನು ಒತ್ತಾಯ ಮಾಡ್ತಾ, ಯಾಕೆಂದರೆ ಮುಖ್ಯಮಂತ್ರಿಗಳ ಇದ್ರ ಮೇಲೆ ನಡೆದಿದೆ. ಆ ದೃಷ್ಟಿಯಿಂದ ನಾನು ಇಲ್ಲಿ ಕೆಲವು ಸಜೆಷನ್ಸ್ ಕೂಡ ಕೊಟ್ಟಿದ್ದೀನಿ. ಇವತ್ತು ಯಾವ್ಯಾವ ರೀತಿ ಇವತ್ತು ಮಾಡ್ತಿದ್ದಾರೆ, ಫೋನ್ಗಳ ಮೂಲಕ ನಿರಂತ ನಿರಂತರವಾಗಿ ಕಿರುಕುಳ ಕೊಡ್ತಾರೆ. ಅದಾದಮೇಲೆ ಮನೆಗಳ ಹತ್ರ ಹೋಗ್ತಾರೆ. ಮನೆಗಳ ಹತ್ರ ಕೂಡ ಹೋಗೋರು ಯಾರು, ಅವ್ರ ಹಿನ್ನೆಲೆ ಏನು ಅನ್ನೋದನ್ನು ಕೂಡ ಇರೋದಿಲ್ಲ, ಒತ್ತು ಒತ್ತು ಗೊತ್ತು ಇರೋದಿಲ್ಲ. ಈ ದೃಷ್ಟಿಯಿಂದ ಇವತ್ತು ಭಯಭೀತರಾಗಿರ್ತಕ್ಕಂಥ ಜನ ಇಂಥ ಒಂದು ವ್ಯೂಹಕ್ಕೆ ಸಿಲುಕಿ, ಅದರಲ್ಲೂ ಕೂಡ ಬಡವರು, ಕೃಷಿಕರು, ಕಾರ್ಮಿಕರು, ಶ್ರಮಿಕರು, ಸಣ್ಣ ಹಿಡುವಳಿದಾರ ರೈತರು ಇವತ್ತು ಈ ವ್ಯೂಹದಲ್ಲಿ ಬಹಳ ಕಷ್ಟಪಡ್ತಾ ಇದ್ದಾರೆ. ಕೆಲವು ಪ್ರಕರಣಗಳು ಮಾತ್ರ ಇವತ್ತು ಬೀದಿಗೆ ಬಂದಿದೆ. ಮಾನಕ್ಕೆ ಹೆದರದಂಥ ಜನ ಆಸ್ತಿಯನ್ನು ಕೂಡ ಮಾರಿಕೊಂಡು ಈ ಮೈಕ್ರೋ ಫೈನಾನ್ಸ್ನ ದಾಹಕ್ಕೆ ಬಲಿಯಾಗಿದ್ದಾರೆ. ಆಸ್ತಿ ಪಾಸ್ತಿಗಳನ್ನ ಕಳ್ಕೊಳ್ತಾ ಇದ್ದಾರೆ, ಮಾನ ಪ್ರಾಣಕ್ಕೋಸ್ಕರ ಹೆದರ್ತಾ ಇದ್ದಾರೆ. ಸರ್ಕಾರ ಈ ಕೂಡಲೇ ಮಾನವ ಹಕ್ಕನ್ನು, ಆರ್ ಬಿ ಐ ನಿಯಮವನ್ನು ಉಲ್ಲಂಘನೆ ಮಾಡ್ತಾ ಇರ್ತಕ್ಕಂಥ ಇಂಥ Micro Finance ವ್ಯವಸ್ಥೆ ಜಾಲದ ವಿರುದ್ಧ ಒಂದು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಪೊಲೀಸು, ನಾಗರಿಕರು ಮತ್ತು ವಕೀಲರನ್ನು ಒಳಗೊಂಡಂಥ ಒಂದು ಸಮಿತಿಯನ್ನು ಈ ಕೂಡಲೇ ರಚನೆ ಮಾಡಬೇಕು. ಇಂಥ ಪ್ರಕರಣಗಳಲ್ಲಿ ಮನೆಗಳಿಗೆ ಬಂದು ಎದುರಿಸುವವರ ವಿರುದ್ಧ ಗೂಂಡಾ ಕಾಯ್ದೆ ಅನ್ವಯ ಇವತ್ತು ದೂರನ್ನು ದಾಖಲು ಮಾಡ್ಕೊಳ್ಬೇಕು ಅಂತ ಕೂಡ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಇಲ್ಲದೆ ಹೋದರೆ ಸಾಧ್ಯವೇ ಇಲ್ಲ. ಪೊಲೀಸರು ರಕ್ಷಣೆ ಕೊಡದೆ ಹೋದರೆ, ಸರ್ಕಾರ ರಕ್ಷಣೆ ಕೊಡದೆ ಹೋದರೆ, ಗೊತ್ತೋ ಗೊತ್ತಿಲ್ಲದೇನೋ ಈ ಜಾಲಕ್ಕೆ ಸಿಲುಕಿರುವಂಥ ಕುಟುಂಬಗಳ ಸ್ಥಿತಿ ಅತ್ಯಂತ ದಯನೀಯ ಪರಿಸ್ಥಿತಿಯಲ್ಲಿದೆ. ಅವರಿಗೆ ದನಿಯಾಗಿ ಇವತ್ತು ನಾನು ಈ ಮಾಧ್ಯಮ ಗೋಷ್ಠಿಯನ್ನು ನಾವು ಇವತ್ತು ಕರೆದಿದ್ದೇವೆ.